ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ದಾವಣಗೆರೆಯ ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸೆವೆನ್ ಡೇಸ್ ವಾಯ್ಸ್ ವಾರಪತ್ರಿಕೆ ಎಂಟು ವರ್ಷಗಳಾಯಿತು. ಇದರ ಹೆಸರಿನಲ್ಲೇ ನಾವು ಒಂದು ನ್ಯೂಸ್ ಯೂಟ್ಯೂಬ್ ಚಾನಲ್ ಮಾಡಿ ಇತ್ತೀಚೆಗಷ್ಟೇ ಕೇವಲ ಒಂದು ಹತ್ತು ತಿಂಗಳಾಗಿದೆ. ಈ ಹತ್ತು ತಿಂಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಒಂದು ಸಾವಿರ ಸಬ್ಸ್ಕ್ರೈಬರನ್ನು ನಾವು ಹೊಂದಿದ್ದೇವೆ. ಅಲ್ಲಿಗೆ seven days voice voice D V G one K ಅಂತ ಯೂಟ್ಯೂಬ್ ಚಾನಲ್ನವರು ನಮಗೆ ಒಂದು ಮೆಸೇಜ್ ಕಳಿಸಿದ್ದಾರೆ. ನಾವು ನಿಮ್ಮೆಲ್ಲರ ಆಶೀರ್ವಾದದಿಂದ seven days voice news YouTube channel ಅಂತೇಳಿ ಒಪ್ಪಿಗೆ ಮಾನ್ಯತೆ ಪಡೆದಿದ್ದಾಗಿದೆ. ನಿಮಗೆಲ್ಲರಿಗೂ ಶುಭಾಶಯಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ದಾವಣಗೆರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನ ಮೇಲ್ಸೇತುವೆ. ಈ ಪಿ ಬಿ ರಸ್ತೆಯಿಂದ ಈ ಮೇಲ್ಸೇತುವೆ ಹತ್ತಿದರೆ ನಿಮಗೆ ಸಿಗುವುದು S P office, R T O office. ಅಲ್ಲಿಂದ ಕಕ್ಕರಗೊಳ್ಳ ರಸ್ತೆ, ಬೂದಾಳ್ ರಸ್ತೆ. ಈ ಮೇಲ್ಸೇತುವೆ ಮೇಲೆ ಪ್ರತಿನಿತ್ಯ ಸಾವಿರಾರು ಜನ ಓಡಾಡುತ್ತಿರುತ್ತಾರೆ. ಯಾಕೆಂದರೆ ಹಳೆ ಊರಿನ ಭಾಗದಿಂದ ಈ ಹೊಸ ಊರಿಗೆ ಕನೆಕ್ಟಿವಿಟಿ ಇರುವುದೇ ಈ ಮೇಲ್ಸೇತುವೆ. ಈ ಮೇಲ್ಸೇತುವೆಯಿಂದ ತುಂಬ ಉಪಯುಕ್ತವಾಗಿರೋದೇನೋ ನಿಜ. ಆದರೆ ಇತ್ತೀಚೆಗೆ ಮೇಲ್ಸೇತುವೆಯ ಮಧ್ಯಭಾಗದಲ್ಲಿ ವಿಪರೀತ ಗುಂಡಿಗಳಾಗಿದ್ದಾವೆ. ಈ ಗುಂಡಿಗಳಿಂದ ಟೂ ವೀಲ್ನವರಿಗೆ ಬಹಳ ಕಿರಿಕಿರಿಯಾಗುತ್ತಿದೆ. ಅಕಸ್ಮಾತಾಗಿ ರಾತ್ರಿ ಹೊತ್ತಿನಲ್ಲಿ ಈ ಗುಂಡಿಗಳು ಕಾಣದೇ ಇರುವ ಕಾರಣದಿಂದ ಸಡನ್ನಾಗಿ ಬ್ರೇಕ್ ಹಿಡಿದು ಅವರಿಗವರೇ ಗಾಡಿಯಿಂದ ಕೆಳಗೆ ಬಿದ್ದು ತಲೆಗೆ ಪೆಟ್ಟಾಗಿ ಅತೀವ ರಕ್ತಸ್ರಾವವಾಗಿ ಸಾವುಗಳು ಕೂಡ ಆಗಿದೆ. ದಯವಿಟ್ಟು ಸ ಅಧಿಕಾರಿಗಳು ಈ ಗುಂಡಿಯನ್ನು ಮುಚ್ಚಿಸುವಂಥ ಕೆಲಸ ಮಾಡಬೇಕಾಗಿದೆ. ಅಧಿಕಾರಿಗಳೇ, ಇದೇನೋ ಸಾರ್ವಜನಿಕರ ರಸ್ತೆ, ಅದೇ ಇಲ್ಲಿ ಒಬ್ಬರು ಮಿನಿಸ್ಟ್ರ್ ಮನೆಗೋ ಎಮ್ ಎಲ್ ಎ ಮನೆಗೋ ಈ ರಸ್ತೆ ಇದ್ದಿದ್ರೆ ಇಷ್ಟೊತ್ತಿಗೆ ಸುಮ್ಮನೆ ಇರ್ತಾ ಇದ್ರಾ? ಇಲ್ಲ, ಇಷ್ಟೊತ್ತಿಗಾಗಲೇ ಇದನ್ನು ಮುಚ್ಚಿಸ್ತಾ ಇದ್ರಿ. ದಯವಿಟ್ಟು ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಬೇಡಿ. ಸಾರ್ವಜನಿಕರ ಜೀವನದ ಜೊತೆ, ಜೀವದ ಜೊತೆ ಆಟ ಆಡ್ತಾ ಇರೋ ಈ ಅಧಿಕಾರಿಗಳೇ, ನಿಮ್ಮ ಕುಟುಂಬದವರು ಒಂದಲ್ಲ ಒಂದು ಸಹ ಇದೇ ರಸ್ತೆಯಲ್ಲಿ ಸಾಗಬೇಕಾಗತ್ತೆ. ಯೋಚನೆ ಮಾಡಿ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಕುಮಾರ್ ಅಂತೇಳಿ.
ಸರ್, ಇಲ್ಲಿ ನೀವು ಪ್ರತಿನಿತ್ಯ ಎಷ್ಟು ಸರಿ ಓಡಾಡ್ತೀರಾ ಬಸ್ ತಗೊಂಡು?
ನಾನು ಹತ್ತು ಸಲ ಓಡಾಡ್ತೀನಿ.
ಈ ಫ್ಲೈಓವರ್ ಮೇಲೆ ಈ ಗುಂಡಿಗಳು ಕಾಣತ್ತಲ್ಲ, ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ?
ಹೌದೌದು. ಅದು ಗುಂಡಿಗಳು ತುಂಬ ತೊಂದರೆಯಿಂದ ಬೈಕ್ನವರು ಸಾಕಷ್ಟು ಮೂರು ಮೂರು ಜನ ಓಡಾಡ್ತಾರೆ, ಕೆಲವರು ಇಬ್ಬಿಬ್ರು ಓಡಾಡ್ತಾರೆ. ಅದನ್ನ ಅವಾಯ್ಡ್ ಮಾಡಬೇಕು. ಇಲ್ಲಿ ಆಫೀಸ್ ಇದೆ, ಯಾವುದು ನಮ್ಮ ಎಸ್ ಪಿ ಆಫೀಸ್ ಇದೆ, ಅವರು ಅಲ್ಲಿನೂ ಅವರು ಸಾಕಷ್ಟು ಓಡಾಡ್ತಾರೆ, ಅವ್ರ ಗಮನಕ್ಕೆ ಬಂದಿರುತ್ತೆ. ಆದರೆ ಈ ಗುಂಡಿಗಳು ಇರೋದ್ರಿಂದ ಮೂರು ಮೂರು ಜನ ಅಡ್ಡಾಡ್ತಾರೆ, ಇಬ್ಬಿಬ್ರು ಅಡ್ಡಾಡ್ತಾರೆ. ಕೆಲವರು ನಾವು ಹಿಂದ್ಗಡೆನೇ ಬರ್ತಾ ಇರ್ತೀವಿ, ಬ್ರೇಕ್ ಹೊಡಿತಾರೆ, ಏಕ್ದಮ್ ಬೀಳ್ತಾರೆ. ಕೆಲವರು ಗುಂಡಿ ಆರ್ಸೋಕೆ ಹೋಗಿ ಆಮೇಲೆ ಏನೋ ಸ್ಟಂಟ್ ಮಾಡ್ತಾರೆ.
ಕೆಲವರೆಲ್ಲ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬಂದರೆ ಅವರು ಬೀಳ್ತಾರೆ, ನಾವು ನಮಗೆ ತೊಂದರೆ ಆಗುತ್ತೆ, ನಮಗೂ ತೊಂದರೆ.
ಈಗ ಗುಂಡಿ ಇರೋದ್ರಿಂದ ಅವರು ಬೀಳ್ತಾರೆ, ಹಿಂದ್ಗಡೆ ನೀವು ಬರ್ತಿರ್ತೀರ ಮಕ್ಳು ಕರ್ಕೊಂಡು, ನೀವು ಬ್ರೇಕ್ ಹಾಕಬೇಕು.
ನಮಗೆ ಸಾಕಷ್ಟು ಜನ ಮಕ್ಳು ಇರ್ತಾರೆ, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳೆಲ್ಲ ಇರ್ತಾರೆ.
ಹ್ಞೂ ಹಾಂ
ಎಲ್ಲ ತೊಂದರೆನೇ ಇರೋದ್ರಿಂದ ಅವರು ಇದಕ್ಕೆ ಸಂಬಂಧಪಟ್ಟಿರೋರು ಮುಚ್ಚಬೇಕು.
ಆಯ್ತು.
ಇದೊಂದು ಕೇಳ್ಕೊಂತೀನಿ. ನಮಸ್ತೆ, ಕಿರಣ್ ಕುಮಾರ್.
ನಿಮ್ಮ ಹೆಸರು? Thank you.
Sir, ಇಲ್ಲಿ ಟೂ ವೀಲರಿಗೆ ಭಾಳ ತೊಂದರೆ ಐತೆ ಸರ್. ಏಕ್ದಮ್ ಸ್ಪೀಡಾಗಿ ಬರ್ತಾ ಇರ್ಬೇಕಾದ್ರೆ ಗುಂಡಿ ಏಕ್ದಮ್ ಕಾಣಲ್ಲ ಏನಿಲ್ಲ, ಒಂದೇ ಪಟ್ಟಿ ನೋಡಿದ ಕೂಡಲೇ ಬ್ರೇಕ್ ಹೊಡೆಯೋದು, ಹಂಗೆ ಬೀಳೋದು, ಸ್ಕಿಡ್ಡಾಗಿ ಬಿದ್ದುಬಿಡೋದು.
ಹಾಂ ಹಾಂ
ಆ ಹಿಂದ್ಗಡೆಗೆ ಯಾರು ಅವ್ರ ಹಿಂದ್ಗಡೆಗೆ ಅದೇ ರೀತಿ ಸ್ಪೀಡಾಗಿ ಬಂದ್ರೆ ಅವ್ರು ಅವ್ರಿಗೆ ಗುದ್ದೋದು.
ಹಾಂ
ಭಾಳ ಹಿಂಸೆ ತೊಂದರೆ ಆಗಿದಾವೆ ಸರ್ ಇಲ್ಲಿದ್ದ ಈ ಗುಂಡಿಗಳಿಂದ.
ಆಯ್ತು ಆಯ್ತು.